ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಸಚಿವ ಎಂಬಿ ಪಾಟೀಲ್ ಮತ್ತು ಶಿವಲಿಂಗೇಗೌಡರು ಏನಂದ್ರು? ಹೌದು, ಬೆಳಗಾವಿಯ ಸುವರ್ಣಸೌಧ ಅಧಿವೇಶನ ಇಂದು ಮುಕ್ತಾಯದ ಹಂತದಲ್ಲಿದ್ದು, ಇದರ ಮುಂದುವರೆದ ಭಾಗವಾಗಿ ಕರ್ನಾಟಕ ಸರ್ಕಾರದ ಬೃಹತ್ ಕೈಗಾರಿಕೆ ಸಚಿವ ಹಾಗೂ ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷ ಶಿವಲಿಂಗೇಗೌಡರು ಅವರೊಂದಿಗೆ ವಿವಿಧ ವಿಷಯಗಳ ಬಗ್ಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಮುಕ್ತವಾಗಿ ಸಂವಾದ ಮಾಡಿದ್ರು. ಇದೇ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ, ಉಪಸಂಪಾದಕ, ಪತ್ರಕರ್ತರು ಆಗಿರುವ ಬಸವರಾಜು ಅವರು ಖಾನಾಪುರ ತಾಲೂಕಿನ ಹಲಸಿ ಕದಂಬೋತ್ಸವವನ್ನು ಪುನರ್ ಆರಂಭಿಸುವಂತೆ ಹಾಗೂ ಪ್ರತಿ ವರ್ಷ ಆಚರಣೆ ಮಾಡುವಂತೆ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಅವರಿಗೆ ಮನವಿ ಸಲ್ಲಿಸಿದರು.
ಸಿಕ್ಕಿದ್ರೆ ವಿಶೇಷವಾಗಿ ಇದು ಇವತ್ತು ಒಂದ್ ರೀತಿ ಅಧಿವೇಶನ ಸಾಕಷ್ಟು ಒಂದ್ ರೀತಿ ನಾಳೆಗೆ ಮುಕ್ತಾಯವಾಗಲಿದೆ ಸರ್. ಉತ್ತರ ಕರ್ನಾಟಕದ ಬಗ್ಗೆ ಏನೆಲ್ಲ ಚರ್ಚೆ ಆಗ್ತಾ ಇದೆ ಸರ್?
ನಂಜುಂಡಪ್ಪ ವರದಿ ಬಗ್ಗೆನೂ ಕೂಡ ಚರ್ಚೆ ಆಗಿದೆ. ಉತ್ತರ ಕರ್ನಾಟಕದಲ್ಲಿ ಇಂಡಸ್ಟ್ರೀಸ್ ಬರಬೇಕು ಅಂತಲೂ ಕೂಡ ಚರ್ಚೆ ಆಗಿದೆ. ಉತ್ತರ ಕರ್ನಾಟಕದಲ್ಲಿ ಇವತ್ತು ಶಾಲೆಗಳಾಗಲಿ ಹೆಚ್ಚಿನ ಹಣಕಾಸು ಸಿಗಬೇಕು ಅಂತ ಹೇಳಿ ಚರ್ಚೆ ಆಗಿದೆ. ಕಿತ್ತೂರು ಕರ್ನಾಟಕಕ್ಕೂ ಕೂಡ ಒಂದು ಬೋರ್ಡ್ ಆಗಬೇಕು ಅಂತೇಳಿ ಚರ್ಚೆ ಮಾಡಿದ್ದಾರೆ. ಈಗ ಅನೇಕ ವಿಚಾರಗಳಲ್ಲಿ ಇವತ್ತು ದಿವಸ ಎಲ್ಲ ಶಾಸಕರು ಚರ್ಚೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಅದಕ್ಕೆ ಸೂಕ್ತವಾದಂಥ ಉತ್ತರವನ್ನು ಕೊಡ್ತಾರೆ. ನಮ್ಮ ಸರ್ಕಾರ ಉತ್ತರ ಕರ್ನಾಟಕದ ಪರವಾಗಿದೆ. ಅಪರ್ ಕೃಷ್ಣ ಪ್ರಾಜೆಕ್ಟ್ ಬಗ್ಗೆ ಮೊನ್ನೆ ಸಭೆಯನ್ನ ಏನು ಹೋರಾಟಗಾರರು ಮಾಡಿ ಸಭೆ ಮಾಡಿದ ಸಭೆಯನ್ನು ಮಾಡಿ 75,000 ಎಕರೆಗೆ ಪ್ರಾಥಮಿಕ ಹಂತದಲ್ಲಿ ಮೇನ್ ಮುಖ್ಯವಾಗಿರುವಂಥ ಬೇಡಿಕೆ ಏನಿದೆ ಅದನ್ನ ಒಂದೇ ಒಂದು ಇದರಲ್ಲಿ ಅಂದ್ರೆ 592 524 ವರೆಗೆ ಏನು 75,000 ಎಕರೆನ ಒಂದೇ ಸರ್ತಿಗೆ ಇವತ್ತು 2 ಅಥವಾ 3 ವರ್ಷದಲ್ಲಿ ಇವತ್ತು ಸಹ ಅದನ್ನ ಒಂದು ಒಪ್ಪಿಗೆ ಆಧಾರ ಮೇಲೆ ಕನ್ಸೆಂಟ್ ಅವಾರ್ಡ್ ಮಾಡಿ ಇದು ಮಾಡ್ಬೇಕಂತ ನಿರ್ಣಯ ಆಗಿದೆ. ಇನ್ನು ಅನೇಕ ವಿಚಾರಗಳ ಬಗ್ಗೆ ಉತ್ತರ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಬಗ್ಗೆ ಚರ್ಚೆ ಇವತ್ತು ಸಹ ಎಲ್ಲ ಶಾಸಕರು ಗಮನವನ್ನು ಸೆಳೆದಿದ್ದಾರೆ.
ಸರ್, ಈಗ ಕಿತ್ತೂರಿಗೆ ಸಂಬಂಧಿಸಿದಂತೆ ಸಾಕಷ್ಟು ಕೈಗಾರಿಕೆ ಇದು ಎಲ್ಲ ಕಾರಿಡಾರ್ ಇದೆ ಸರ್.
ನಮ್ಗೆಲ್ಲ ಮಾಡ್ತಾ ಇದೀವಿ ನಾವು. ಅದು ನಿರಂತರವಾದಂತಹ ಇದು ಬಿಯಾಂಡ್ ಬ್ಯಾಂಗ್ಳೂರ್ ಅಂತ ಏನಿದೆ ಇವತ್ತು ಬೆಳಗಾವಿನ ಹಿಂದೆನೂ ಕೂಡ ಹೇಳಿದೆ, ಫೌಂಡ್ರಿಗೂ ಕೂಡ ಇವತ್ತು ಒಂದು ಇಲ್ಲಿ ಫೌಂಡ್ರಿ ಕ್ಲಸ್ಟರ್ ಕೂಡ ಮಾಡ್ತೇವೆ.
ಹಾಂ ಸರ್, ಹಾಂ ಸರ್, ಒಂದು ನಿಮಿಷ.
ಅದಲ್ಲದೆ ಇವತ್ತು IT ಮತ್ತು ಸ್ಟಾರ್ಟ್ಅಪ್ ಪಾರ್ಕ್ ಕೂಡ ಮಾಡ್ತೇವೆ.
Thank you sir. ಗೌಡ್ರು ಸಾಹೇಬರು ಸಿಕ್ಕಿದ್ದಾರೆ, ವಿಶೇಷವಾಗಿ ಕರ್ನಾಟಕ ಗೃಹ ಮಂಡಳಿ ಸಹ ಅಧ್ಯಕ್ಷರು. ಸರ್, ವಿಶೇಷವಾಗಿ ಒಂದ್ ರೀತಿ ಕಿತ್ತೂರು ಕರ್ನಾಟಕದಲ್ಲಿ ಅಧಿವೇಶನ ನಡೀತಾ ಇದೆ, ಸಾಕಷ್ಟು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ಇದೆ ಸರ್. ಏನಾದ್ರು ಚರ್ಚೆ ಆಯ್ತಾ ಸರ್?
3 ದಿವಸದಿಂದ ಉತ್ತರ ಕರ್ನಾಟಕದ ಎಲ್ಲಾ ಶಾಸಕರು ಮಾತಾಡಿದ್ದಾರೆ, ಸಂಪೂರ್ಣವಾಗಿ ಚರ್ಚೆ ಮಾಡಿದ್ದಾರೆ. ಅವರಿಗೆ ಬಿಟ್ಕೊಟ್ಬಿಟ್ಟಿದ್ವಿ. 3 ದಿವಸದಿಂದ ಬೆಳಿಗ್ಗೆ ಇಂದ ಸಂಜೆವರೆಗೂ ಉತ್ತರ ಕರ್ನಾಟಕದ ಎಲ್ಲ MLAಗಳು ಅವರವರ ಅಭಿಪ್ರಾಯಗಳನ್ನು, ಅವರ ಅಭಿವೃದ್ಧಿಗಳನ್ನು, ಅವರ ಏನು ಇಚ್ಛಾಶಕ್ತಿ ಇದೆ ಅದನ್ನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದೆ.
ಸರ್, ಈಗ ಇನ್ನೊಂದಿದೆ ಸರ್, ಈಗ ಕಲ್ಯಾಣ ಕರ್ನಾಟಕ ಅಂತ ಆಗಿದೆಯಲ್ಲ, ಕಿತ್ತೂರು ಕರ್ನಾಟಕ ಆಗ್ಲಿ, ಒಂದು ಅಭಿವೃದ್ಧಿ ಮಂಡಳಿ ಆಗ್ಲಿ, ಮತ್ತೆ ಅನುದಾನ ಮೀಸಲಿಡ್ಲಿ ಅಂತ ಒಂದು ಒತ್ತಾಯ ಇದೆ
ಅದು ನನಗೆ ಗೊತ್ತಿಲ್ಲ. ಈಗಿರ್ತಕ್ಕಂಥದ್ದು ಕಲ್ಯಾಣ ಕರ್ನಾಟಕ 71J ಪ್ರಕಾರ ಆಗಿರ್ತಕ್ಕಂಥದ್ದು, ಅದು ಪ್ರತ್ಯೇಕವಾದಂಥ ಕೇಂದ್ರ ಸರ್ಕಾರದಿಂದ ಆಗಿರ್ತಕ್ಕಂಥ ಕಾನೂನು. ಇದು 371 ಪ್ರಕಾರ ಆಗಿರ್ತಕ್ಕಂಥದ್ದು. ಇದೇನಿದೆ ಕಿತ್ತೂರು ಕರ್ನಾಟಕ ಮಾಡಬೇಕು ಅಂತ ಅಂದರೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾಡ್ಬೋದು, ಅದೇನು ದೊಡ್ಡ ಕೆಲಸ ಅಲ್ಲ, ಮಾಡ್ಬೋದು.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾಗಿ ದಾಂಡೇಲಿಯಲ್ಲಿ ಒಂದ್ ರೀತಿ G+2 ಮನೆಗಳು ಸರ್ 1100 ಮಂಜೂರಾಗಿದ್ವಿ ಸರ್. ಸಾಕಷ್ಟು ಕಮ್ಮಿ ಆಗಿದ್ದಾವೆ. ಸಾಕಷ್ಟು ಬೀದಿ ಬದಿ ವ್ಯಾಪಾರಸ್ಥರಿಗೆ ಮತ್ತೆ ಕುಟುಂಬಗಳಿಗೆ ಇಲ್ಲ ಸರ್, ಸಾಕಷ್ಟು ಪೆಂಡಿಂಗ್ ಇದೆ. ತಾವು ಆ ಮಂಡಳಿ ಅಧ್ಯಕ್ಷರು ಸರ್.
ನಾನು ಅದ್ರ ಬಗ್ಗೆ ಗಮನ ಹರಿಸಿದ್ದೀನಿ. ಈಗ ಆ ಮನೆಗಳನ್ನು ಪೂರ್ಣ ಮಾಡಿ ಆ ಜನಗಳಿಗೆ ಕೊಡ್ತಕ್ಕಂಥ ಕೆಲಸನ ಇನ್ನು ಸ್ವಲ್ಪ ದಿವಸದಲ್ಲೇ ಮಾಡ್ತೀನಿ.
ಏನಾದ್ರು ಶಿವಲಿಂಗೇಗೌಡರು ಒಂದು ಬೋಧನೆಗಳು ಅವ್ರ ಅಭಿಮಾನಿಗಳ ಕನ್ಸರ್ ಮಂತ್ರಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಏನಾದ್ರು ನಿರೀಕ್ಷೆ ಮಾಡ್ಬೋದು ಸರ್?
ನೋಡೋಣ, ಮುಂದೆ ಅದೆಲ್ಲ ಹೈಕಮಾಂಡಿಗೆ ಬಿಟ್ಟಿದ್ದು. ಪಕ್ಷ ಕೊಡಬೇಕು ಅಂತ ಇದ್ದಾರೆ, ಅದು ಯಾವ್ಯಾವ ರೀತಿ ರಾಜಕಾರಣದ ಸನ್ನಿವೇಶ ಬರುತ್ತೋ ಆ ರೀತಿ ಆಗುತ್ತೆ.
ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಮಾನ್ಯ ಶಿವಲಿಂಗೇಗೌಡರ ಅಭಿಪ್ರಾಯ. ನಮಸ್ಕಾರ, thank you sir.